Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೇಳ್ರಿ.
ಈ ಬಾರಿ ಮಳೆ ಬರೋದರಿಂದ shivamogga ಕಡೆಯಿಂದ ಬಂದ ನೀರು Ballari ಡ್ಯಾಮ್ ಫುಲ್ ಆಗಿದೆ. ಆದ್ದರಿಂದ 12 TMCಯು ಜಾಸ್ತಿ ಆಗಿದೆ. ಆದ್ದರಿಂದ ರೈತರು ಒಂದು ಬೆಲೆ ಈ ಬಾರಿ ಎರಡನೇ ಬೆಲೆ ಕೂಡ ಜಾಸ್ತಿ ಆಗ್ತದೆ.
ಈ ಸರ್ತಿ ಮಳೆ ಚೆನ್ನಾಗಿ ಮುಂಗಾರು ಬಿಫೋರ್ ಬಂದಿರೋದ್ರಿಂದ ರೈತರಿಗೆಲ್ಲ ಹರ್ಷದಾಯಕ ವಿಷಯ. ಯಾಕಂದ್ರೆ ಡ್ಯಾಮ್ ಎಲ್ಲ ಬಹಳ ತುಂಬಾ ಇದೆ. ಈ ಸರ್ತಿ ಎರಡು ಬೆಳೆಗಂತೂ ನೀರು ಖಂಡಿತ ಅನ್ನಿಸ್ತದೆ. ಬಹಳ ಚೆನ್ನಾಗಿದೆ. ರೈತರು ನಾವೆಲ್ಲ ಖುಷಿಯಾಗಿದ್ವಿ.
12 TMC ಕೂಡ
12 TMC ನೀರು ಆಲ್ರೆಡಿ ಸ್ಟೋರ್ ಆಗಿದೆ. ಎಲ್ಲ ಹರ್ಷದಾಯಕ ವಿಷಯ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.